ಅಂಬಿಕೆಯೇ ಹರಸುವಳು ಬೆಚ್ಚದಿರೋ ಬೆದರದಿರೋ, ನಂಬಿಕೆಯೇ ಸಾರಥಿಯೋ ಅಂಜದಿರೋ ಕಾಯ. ಅಂಬಿಕೆಯೇ ಹರಸುವಳು ಬೆಚ್ಚದಿರೋ ಬೆದರದಿರೋ, ನಂಬಿಕೆಯೇ ಸಾರಥಿಯೋ ಅಂಜದಿರೋ ಕಾಯ. ಅಂಬಿಗನ ನಾವೆಯಲಿ ಯಾನಘನ ಭೀತಿ ಬಿಡೋ, ಅಂಬಿಗನ ನಾವೆಯಲಿ ಯಾನಘನ ಭೀತಿ ಬಿಡೋ, ತುಂಬಿದರು ತುಳುಕದಿರೋ, ತುಂಬಿದರು ತುಳುಕದಿರೋ ನಾಗತನಯ, ನಾಗತನಯ. ನಂಬಿಕೆಯ ಸೋಪಾನ ನಂಬದಿರೋ ಜೋಪಾನ, ಅಂಬಲಗೂ ಬಂದೆರಗೆ ಚೀತ್ಕಾರ ಘೋರ. ನಂಬಿಕೆಯ ಸೋಪಾನ ನಂಬದಿರೋ ಜೋಪಾನ, ಅಂಬಲಗೂ ಬಂದೆರಗೆ ಚೀತ್ಕಾರ ಘೋರ. ಇಂಬಿರಲಿ ಪಣ್ಯದಲ್ಲಿ ಚಾಕರಿಯ ಲೆಕ್ಕವಿಡು, ಇಂಬಿರಲಿ ಪಣ್ಯದಲ್ಲಿ ಚಾಕರಿಯ ಲೆಕ್ಕವಿಡು, ಸಿಂಬಿಗಿರೋ ಶಿಸ್ತಿರಲಿ ನಾಗತನಯ, ನಾಗತನಯ. ಸಿಂಬಿಗಿರೋ ಶಿಸ್ತಿರಲಿ ನಾಗತನಯ. ಕಾಪಿಡುವ ನಂಬಿಕೆಯ ಬೆನ್ನತ್ತೀವಲುಮೆಯಲಿ, ಕಾಪಿಡುವ ನಂಬಿಕೆಯ ಬೆನ್ನತ್ತೀವಲುಮೆಯಲಿ, ಜೋಪಡಿಯ ಜೀವಗಳು ಕಾಣುತ್ತಿರೆ ಕನಸು. ಪಾಪಿಗಳ ಲೋಕದಲ್ಲಿ ಮೋಸಗಳೇ ಶಾಸನವೋ, ಪಾಪಿಗಳ ಲೋಕದಲ್ಲಿ ಮೋಸಗಳೇ ಶಾಸನವೋ, ಕೂಪ ನೆಲೆ ಜಾಗ್ರತೆಯೋ, ಕೂಪ ನೆಲೆ ಜಾಗ್ರತೆಯೋ ನಾಗತನಯ, ನಾಗತನಯ, ನಾಗತನಯ. ಗಂಡನಿಗೂ ಹೆಂಡತಿಗೂ ನಂಬಿಕೆಯ ಬೇಲಿಯಿರೆ, ಭಂಡತೆಗೆ ತಾವಿಲ್ಲ ಸಂಹಿತೆಯೋ ಮಾನ್ಯ. ಗಂಡನಿಗೂ ಹೆಂಡತಿಗೂ ನಂಬಿಕೆಯ ಬೇಲಿಯಿರೆ, ಭಂಡತೆಗೆ ತಾವಿಲ್ಲ ಸಂಹಿತೆಯೋ ಮಾನ್ಯ. ದಂಡನೆಯ ಚಿಂತೆಯಿರ ಗೌರವತೆ ಸಾಕಾರ, ಗುಂಡನೆಯ ಕೈ ಬರಹ ನಾಗತನಯ, ಗುಂಡನೆಯ ಕೈ ಬರಹ ನಾಗತನಯ, ನಾಗತನಯ. ಲೌಕಿಕ ಕಾಯಕದೆ ನೂರಾರು ಚರ್ಯೆಗಳು, ಬೇಕದನು ಬೆಸೆಯ ಘನ ನಂಬಿಕೆಯೇ ಸೂತ್ರ.
ಲೋಕಕ್ಕಿಹ ಕಾಯಕದೆ ನೂರಾರು ಚರ್ಯೆಗಳು ಬೇಕದನು ಬೆಸೆಯ ಘನ ನಂಬಿಕೆಯ ಸೂತ್ರ. ಸಾಕೆನಲು ನಂಬಿಕೆಯೇ ಘಾತಕವೋ ಕಟ್ಟದಕ್ಕೆ ದಾಖಲೆಯ ಸಾಕ್ಷಿಗಳ ನಾಗತನಯ. ಸಾಕೆನಲು ನಂಬಿಕೆಯೇ ಘಾತಕವೋ ಕಟ್ಟದಕ್ಕೆ ದಾಖಲೆಯೂ ಸಾಕ್ಷಿಗಳ ನಾಗತನಯ. ಸಾಕ್ಷಿಗಳ ದಾಖಲೆಯ ನಾಗತನಯ, ನಾಗತನಯ.